ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮ ಪ್ರೀತಿಯ ನಿಮ್ಮ ACADEMY ಯೂಟ್ಯೂಬ್ ಚಾನೆಲ್ಗೆ. ಇಂದು ನಾವು ಭಾರತೀಯ ಸಂವಿಧಾನದ ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚಿಸೋಣ. ಮೊದಲನೇ ಪ್ರಶ್ನೆ ಬಂದು, ಭಾರತೀಯ ಸಂವಿಧಾನದ ಶಿಲ್ಪಿ ಯಾರು? Options A Mahatma Gandhi, B Jawaharlal Nehru, C Rajendra Prasad, D doctor B R Ambedkar. ಇಲ್ಲಿ ಸರಿಯಾದ ಉತ್ತರ ಬಂದು options D doctor B R Ambedkar. Doctor B R Ambedkar ಅವರು ಸಂವಿಧಾನ ರೂಪಿಸುವ ದಿಕ್ಕಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರಿಂದ ಅವರಿಗೆ ಭಾರತ ಸಂವಿಧಾನದ ಶಿಲ್ಪಿ ಎಂಬ ಗೌರವ ಇದೆ. ಪ್ರಶ್ನೆ 2, ಭಾರತ ಸಂವಿಧಾನ ಎಷ್ಟು ಕಾಲದಲ್ಲಿ ರೂಪವಾಯಿತು? ಆಪ್ಷನ್ಸ್ ಎ 1 ವರ್ಷ, ಆಪ್ಷನ್ಸ್ ಬಿ 2 ವರ್ಷ 11 ತಿಂಗಳು 18 ದಿನ, ಆಪ್ಷನ್ ಸಿ 3 ವರ್ಷ, ಆಪ್ಷನ್ಸ್ ಡಿ 4 ವರ್ಷ. ಇಲ್ಲಿ ಸರಿಯಾದ ಉತ್ತರ ಬಂದು ಆಪ್ಷನ್ಸ್ ಬಿ 2 ವರ್ಷ 11 ತಿಂಗಳು 18 ದಿನ. ಸಂವಿಧಾನ ಸಭೆಯು 1946ರ ಡಿಸೆಂಬರ್ 9ರಿಂದ 1949ರ ನವೆಂಬರ್ 26ರವರೆಗೆ ಕಾರ್ಯನಿರ್ವಹಿಸಿತು. ಪ್ರಶ್ನೆ 3, ಸಂವಿಧಾನ ಯಾವ ದಿನ ಅಂಗೀಕಾರವಾಯಿತು? ಆಪ್ಷನ್ಸ್ ಎ 15 ಆಗಸ್ಟ್ 1947, ಆಪ್ಷನ್ಸ್ ಬಿ 26 ಜನವರಿ 1950, C 26 November 1949, options D 2 October 1947. ಇಲ್ಲಿ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ 26 ನವೆಂಬರ್ 1949. ಈ ದಿನ ಭಾರತ ಸಂವಿಧಾನ ಸಭೆಯಲ್ಲಿ ಸಂವಿಧಾನ ಅಂಗೀಕರಿಸಲಾಯಿತು. ಇನ್ನು ಪ್ರಶ್ನೆ 4, ಸಂವಿಧಾನ ಯಾವ ದಿನದಿಂದ ಜಾರಿಯಾಯಿತು? ಆಯ್ಕೆ ಎ 26 ಜನವರಿ 1950, ಆಯ್ಕೆ ಬಿ 15 ಆಗಸ್ಟ್ 1947, ಆಯ್ಕೆ ಸಿ 26 ನವೆಂಬರ್ 1949, ಆಯ್ಕೆ ಡಿ 2 ಅಕ್ಟೋಬರ್ 1950. ಇಲ್ಲಿ ಸರಿಯಾದ ಉತ್ತರ ಬಂದು ಆಪ್ಷನ್ಸ್ ಎ 26 ಜನವರಿ 1950 ಭಾರತಕ್ಕೆ ಗಣರಾಜ್ಯ ಸ್ಥಾನಮಾನ ದೊರಕಿದ ದಿನವಾಗಿದೆ. ಪ್ರಶ್ನೆ 5, ಭಾರತೀಯ ಸಂವಿಧಾನ ಪ್ರಸ್ತಾವನೆಯಲ್ಲಿರುವ ಒಟ್ಟು ಪದಗಳೆಷ್ಟು? ಆಯ್ಕೆ ಎ 30, ಆಯ್ಕೆ ಬಿ 50, ಆಯ್ಕೆ ಸಿ 73, ಆಯ್ಕೆ ಡಿ 85. ಇಲ್ಲಿ ಸರಿಯಾದ ಉತ್ತರ ಬಂದು ಆಯ್ಕೆ ಸಿ 73. ಪ್ರಸ್ತಾವನೆಯು ಒಟ್ಟು 73 ಪದಗಳನ್ನು ಹೊಂದಿದೆ ಮತ್ತು ರಾಷ್ಟ್ರದ ತಾತ್ವಿಕ ಆಧಾರವಾಗಿದೆ. ಇನ್ನು ಪ್ರಶ್ನೆ 6 ನೋಡುವುದಾದ್ರೆ, ಮೂಲಭೂತ ಹಕ್ಕುಗಳ ಸಂಖ್ಯೆ ಎಷ್ಟು? ಆಯ್ಕೆ ಎ 5, ಆಯ್ಕೆ ಬಿ 6, ಆಯ್ಕೆ ಸಿ 7, ಆಯ್ಕೆ ಡಿ 8. ಸರಿಯಾದ ಉತ್ತರ ಬಂದು ಆಯ್ಕೆ ಬಿ 6. ಪ್ರಸ್ತುತ ಭಾರತೀಯ ಸಂವಿಧಾನದಲ್ಲಿ 6 ಮೂಲಭೂತ ಹಕ್ಕುಗಳಿವೆ. ಇನ್ನು ಮುಂದಿನ ಪ್ರಶ್ನೆ ನೋಡೋದಾದರೆ, ಪ್ರಶ್ನೆ 7, ಸಂವಿಧಾನದ ಪ್ರಾರಂಭ ಭಾಗ ಯಾವುದು? ಆಯ್ಕೆ ಎ ಅಧ್ಯಾಯ 1, ಆಯ್ಕೆ ಬಿ ಪ್ರಸ್ತಾವನೆ, ಆಯ್ಕೆ ಸಿ ಸಂವಿಧಾನದ 1ನೇ ವಿಧಿ, ಆಯ್ಕೆ ಡಿ ಭಾಷಾಂತರ ವಿಭಾಗ. ಇಲ್ಲಿ ಸರಿಯಾದ ಉತ್ತರ ಬಂದು ಆಯ್ಕೆ ಬಿ ಪ್ರಸ್ತಾವನೆ. ಪ್ರಸ್ತಾವನೆ ಭಾರತ ಸಂವಿಧಾನದ ತತ್ವಚಿಂತನದ ಸಾರವಾಗಿದೆ. ಇನ್ನು ಮುಂದಿನ ಪ್ರಶ್ನೆ 8, ಸಂವಿಧಾನದ ಪ್ರಸ್ತಾವನೆಯಲ್ಲಿ ಸಾಮಾಜಿಕವಾದಿ, ಧರ್ಮನಿರಪೇಕ್ಷ ಪದಗಳು ಯಾವ ತಿದ್ದುಪಡಿಯಿಂದ ಸೇರಿದ್ದವು? ಅಂದ್ರೆ ಸಾಮಾಜಿಕವಾದಿ ಮತ್ತು ಧರ್ಮ ನಿರಪೇಕ್ಷ ಪದಗಳು ಯಾವ ತಿದ್ದುಪಡಿಯಿಂದ ಸಂವಿಧಾನಕ್ಕೆ ಸೇರಿಸಲಾಗಿದೆ? ಆಯ್ಕೆ ಎ ಮೊದಲ ತಿದ್ದುಪಡಿ, ಆಯ್ಕೆ ಬಿ 42ನೇ ತಿದ್ದುಪಡಿ, ಆಯ್ಕೆ ಸಿ 44ನೇ ತಿದ್ದುಪಡಿ, ಆಯ್ಕೆ ಡಿ 52ನೇ ತಿದ್ದುಪಡಿ. ಇಲ್ಲಿ ಸರಿಯಾದ ಉತ್ತರ ಬಂದು ಆಯ್ಕೆ ಬಿ 42ನೇ ತಿದ್ದುಪಡಿ. 1976ರ 42ನೇ ತಿದ್ದುಪಡಿ ಮೂಲಕ ಸಮಾಜವಾದಿ, ಧರ್ಮನಿರಪೇಕ್ಷ ಮತ್ತು ಅಖಂಡತೆ ಪದಗಳನ್ನು ಸೇರಿಸಲಾಯಿತು. ಇನ್ನು ಮುಂದಿನ ಪ್ರಶ್ನೆ 9, ಸಂವಿಧಾನದಲ್ಲಿ ಎಷ್ಟು ಭಾಗಗಳಿವೆ?
ಆಯ್ಕೆ ಎ 22, ಆಯ್ಕೆ ಬಿ 25, ಆಯ್ಕೆ ಸಿ 20, ಆಯ್ಕೆ ಡಿ 18. ಇಲ್ಲಿ ಸರಿಯಾದ ಉತ್ತರ ಬಂದು ಆಯ್ಕೆ ಎ 22. ಅಂದ್ರೆ ಪ್ರಸ್ತುತ 22 ಭಾಗಗಳಿವೆ. ಸಂವಿಧಾನದ ಮೂಲದಲ್ಲಿ 22ನೇ ಭಾಗವಿಲ್ಲ, ಆದರೆ ನಂತರ ಸೇರಿಸಲಾಗಿದೆ. ಮುಂದಿನ ಪ್ರಶ್ನೆ 10, ಸಂವಿಧಾನದಲ್ಲಿ ಒಟ್ಟು ಎಷ್ಟು ಅನುಸೂಚಿಗಳು ಇವೆ? ಅಂದ್ರೆ ಎಷ್ಟು ಶೆಡ್ಯೂಲ್ಸ್ಗಳು ಇವೆ ಎಂದರ್ಥ. ಆಯ್ಕೆ ಎ ಬಂದು 10, ಆಯ್ಕೆ ಬಿ 11, ಆಯ್ಕೆ ಸಿ 12, ಆಯ್ಕೆ ಡಿ 13. ಇಲ್ಲಿ ಸರಿಯಾದ ಉತ್ತರ ಬಂದು ಆಯ್ಕೆ ಸಿ 12. ಪ್ರಾರಂಭದಲ್ಲಿ ಸಂವಿಧಾನದಲ್ಲಿ ಒಟ್ಟು 8 ಅನುಸೂಚಿಗಳಿದ್ದವು, ನಂತರ 12ಕ್ಕೆ ಹೆಚ್ಚಿಸಲಾಗಿದೆ. ಮುಂದಿನ ಪ್ರಶ್ನೆ ಬಂದು 11, ಸಂವಿಧಾನದಲ್ಲಿ ಮೊದಲ ಭಾಗದಲ್ಲಿ ಯಾವ ವಿಷಯವಿದೆ? ಆಯ್ಕೆ ಎ ರಾಷ್ಟ್ರೀಯ ಚಿಹ್ನೆಗಳು, ಆಯ್ಕೆ ಬಿ ಕೇಂದ್ರ ಸರ್ಕಾರ, ಆಯ್ಕೆ ಸಿ ಯೂನಿಯನ್ ಮತ್ತು ಅದರ ಪ್ರಾಂತಗಳು, ಆಯ್ಕೆ ಸಿ ಧರ್ಮ. ಅಂದ್ರೆ ಸಂವಿಧಾನದ ಮೊದಲ ಭಾಗದಲ್ಲಿ ಯಾವ ವಿಷಯವಿದೆ ಎಂದರ್ಥ. ಇಲ್ಲಿ ಸರಿಯಾದ ಉತ್ತರ ಬಂದು ಆಯ್ಕೆ ಸಿ ಯೂನಿಯನ್ ಮತ್ತು ಅದರ ಪ್ರಾಂತಗಳು. ಮೊದಲ ಭಾಗವು ಯೂನಿಯನ್ ಮತ್ತು ಅದರ ಘಟಕಗಳ ರಾಜ್ಯಗಳ ಬಗ್ಗೆ ವಿವರಿಸುತ್ತದೆ. ಇನ್ನು ಮುಂದಿನ ಪ್ರಶ್ನೆ ನೋಡೋದಾದ್ರೆ 12, ಧರ್ಮ ನಿರಪೇಕ್ಷ ಪದವನ್ನು ಸಂವಿಧಾನಕ್ಕೆ ಯಾವ ವರ್ಷ ಸೇರಿಸಲಾಯಿತು? ಅಂದ್ರೆ ಈ ಧರ್ಮ ನಿರಪೇಕ್ಷ ಪದವನ್ನು ಯಾವ ವರ್ಷದಲ್ಲಿ ಸಂವಿಧಾನಕ್ಕೆ ಸೇರಿಸಲಾಯಿತು? ಇಲ್ಲಿ ಆಯ್ಕೆಗಳನ್ನು ನೋಡೋದಾದ್ರೆ ಆಯ್ಕೆ ಎ 1950, ಆಯ್ಕೆ ಬಿ 1965, ಆಯ್ಕೆ ಸಿ 1976, ಆಯ್ಕೆ ಡಿ 1985. ಇಲ್ಲಿ ಸರಿಯಾದ ಉತ್ತರ ಬಂದು ಆಯ್ಕೆ ಸಿ 1976. ಅಂದ್ರೆ 42ನೇ ತಿದ್ದುಪಡಿ ಮೂಲಕ 1976ರಲ್ಲಿ ಈ ಪದವನ್ನು ಪ್ರಸ್ತಾವನೆ ಸೇರಿಸಲಾಯಿತು. ಯಾವ ಪದ? ಧರ್ಮ ನಿರಪೇಕ್ಷ ಎಂಬ ಪದವನ್ನು 1976ರಲ್ಲಿ 42ನೇ ತಿದ್ದುಪಡಿ ಮೂಲಕ ಭಾರತ ಸಂವಿಧಾನಕ್ಕೆ ಸೇರಿಸಲಾಯಿತು. ಮುಂದಿನ ಪ್ರಶ್ನೆ 13, ಸಂವಿಧಾನದಲ್ಲಿ ಕೊನೆಯ ಭಾಗ ಯಾವುದು? ಅಂದ್ರೆ ಸಂವಿಧಾನದ ಕೊನೆಯ ಭಾಗ ಯಾವುದು? ಆಯ್ಕೆ ನೋಡೋದಾದ್ರೆ ಎ ಭಾಷೆ, ಬಿ ತುರ್ತು ನಿಧಿಗಳು, ಸಿ ಬಿಕ್ಕಟ್ಟಿನ ವ್ಯವಸ್ಥೆ, ಡಿ 12ನೇ ಶೆಡ್ಯೂಲ್. ಇಲ್ಲಿ ಸರಿಯಾದ ಉತ್ತರ ಬಂದು ಆಯ್ಕೆ ಡಿ 12ನೇ ಶೆಡ್ಯೂಲ್. 12ನೇ ಶೆಡ್ಯೂಲು ಪುರಸಭೆಗಳ ಕಾರ್ಯಗಳ ಪಟ್ಟಿಯನ್ನು ಒಳಗೊಂಡಿದೆ. ಇನ್ನು ಪ್ರಶ್ನೆ 14, ಸಂವಿಧಾನದಲ್ಲಿ ಯಾವ ಭಾಗದಲ್ಲಿ ಮೂಲಭೂತ ಕರ್ತವ್ಯಗಳು ಉಲ್ಲೇಖವಿದೆ? ಅಂದ್ರೆ ಎಷ್ಟನೇ ಭಾಗದಲ್ಲಿ ಮೂಲಭೂತ ಕರ್ತವ್ಯ ಬಗ್ಗೆ ತಿಳಿಸಲಾಗಿದೆ? ಇಲ್ಲಿ ಆಯ್ಕೆ ಎ ಭಾಗ 3, ಆಯ್ಕೆ ಬಿ ಭಾಗ 4, ಆಯ್ಕೆ ಸಿ ಭಾಗ 4A, ಆಯ್ಕೆ ಡಿ ಭಾಗ 5. ಇಲ್ಲಿ ಸರಿಯಾದ ಉತ್ತರ ಬಂದು ಆಯ್ಕೆ ಸಿ ಭಾಗ 4A. ಈ ಭಾಗ 4A 1976ರ 42ನೇ ತಿದ್ದುಪಡಿ ಮೂಲಕ ಭಾರತ ಸಂವಿಧಾನಕ್ಕೆ ಸೇರಿಸಲಾಯಿತು. ಇನ್ನು ಮುಂದಿನ ಪ್ರಶ್ನೆ 15, ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು ಯಾವ ಭಾಗದಲ್ಲಿವೆ? ಅಂದ್ರೆ ಸಂವಿಧಾನದ ಯಾವ ಭಾಗದಲ್ಲಿ ಮೂಲಭೂತ ಹಕ್ಕುಗಳಿವೆ? ಇಲ್ಲಿ ಆಯ್ಕೆಗಳನ್ನು ನೋಡೋದಾದ್ರೆ ಆಯ್ಕೆ ಎ ಭಾಗ 1, ಆಯ್ಕೆ ಬಿ ಭಾಗ 2, ಆಯ್ಕೆ ಸಿ ಭಾಗ 3, ಆಯ್ಕೆ ಡಿ ಭಾಗ 4. ಇಲ್ಲಿ ಸರಿಯಾದ ಉತ್ತರ ಬಂದು ಆಯ್ಕೆ ಸಿ ಭಾಗ 3. ಭಾಗ 3 ದೇಶದ ನಾಗರಿಕರಿಗೆ ನೀಡಲಾದ ಹಕ್ಕುಗಳನ್ನು ಒಳಗೊಂಡಿದೆ. ಇನ್ನು ಮುಂದಿನ ಪ್ರಶ್ನೆ ನೋಡೋದಾದ್ರೆ ಪ್ರಶ್ನೆ ನಂಬರ್ 16, ಸಂವಿಧಾನದಲ್ಲಿ ನಿದರ್ಶನಾತ್ಮಕ ತತ್ವಗಳು ಅಂದರೆ ರಾಜನೀತಿ ನಿರ್ದೇಶಕ ತತ್ವಗಳನ್ನು ಎಲ್ಲಿ ವಿವರಿಸಲಾಗಿದೆ? ಆಯ್ಕೆ ಬಂದು ಎ ಭಾಗ 2, ಬಿ ಭಾಗ 3, ಸಿ ಭಾಗ 4, ಡಿ ಭಾಗ 5. ಸರಿಯಾದ ಉತ್ತರ ಬಂದು ಆಯ್ಕೆ ಸಿ ಭಾಗ 4. ರಾಜನೀತಿ ನಿರ್ದೇಶಕ ತತ್ವಗಳನ್ನು ಭಾಗ 4ರಲ್ಲಿ ಬರುವವು ಮತ್ತು ಸರ್ಕಾರದ ಗುರಿಯನ್ನು ತೋರುತ್ತವೆ. ಇನ್ನು ಮುಂದಿನ ಪ್ರಶ್ನೆ 17, ಒಕ್ಕೂಟದ ವೈಶಿಷ್ಟ್ಯೆಯನ್ನು ಭಾರತದ ಯಾವ ದೇಶದಿಂದ ತೆಗೆದುಕೊಂಡಿದೆ? ಆಯ್ಕೆ ಎ ಇಂಗ್ಲೆಂಡ್, ಆಯ್ಕೆ ಬಿ ಅಮೆರಿಕ, ಆಯ್ಕೆ ಸಿ ಕೆನಡಾ, ಆಯ್ಕೆ ಡಿ ಆಸ್ಟ್ರೇಲಿಯಾ. ಇಲ್ಲಿ ಸರಿಯಾದ ಉತ್ತರ ಬಂದು ಆಯ್ಕೆ ಸಿ ಕೆನಡಾ.
ಕೆನಡಾದ ಮಾದರಿಯಿಂದ ಒಕ್ಕೂಟದ ಶಕ್ತಿ ವಿತರಣೆಯ ಮಾದರಿಯನ್ನು ಅನುಸರಿಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ 18, ಸಂವಿಧಾನದಲ್ಲಿ ತಿದ್ದುಪಡಿ ಪ್ರಕ್ರಿಯೆಯು ಯಾವ ವಿಧಿಯಲ್ಲಿದೆ? ಅಂದ್ರೆ ಸಂವಿಧಾನ ತಿದ್ದುಪಡಿ ಪ್ರಕ್ರಿಯೆಯು ಯಾವ ವಿಧಿಯಲ್ಲಿದೆ? ಆಯ್ಕೆ ಎ ಬಂದು ವಿಧಿ 368, ಆಯ್ಕೆ ಬಿ ವಿಧಿ 352, ಆಯ್ಕೆ ಸಿ ವಿಧಿ 356, ಆಯ್ಕೆ ಡಿ ವಿಧಿ 360. ಇಲ್ಲಿ ಸರಿಯಾದ ಉತ್ತರ ಬಂದು ಆಯ್ಕೆ ಎ ವಿಧಿ 368. ವಿಧಿ 368 ತಿದ್ದುಪಡಿ ಪ್ರಕ್ರಿಯೆಗಾಗಿ ಮೀಸಲಾಗಿದ್ದು ಸಂವಿಧಾನದ ಬದಲಾವಣೆಗಳನ್ನು ಈ ವಿಧಿಯು ನಿರ್ಧರಿಸುತ್ತದೆ. ಇನ್ನು ಮುಂದಿನ ಪ್ರಶ್ನೆ ಬಂದು 19, ನಮ್ಮ ಭಾರತದ ಮೊದಲ ರಾಷ್ಟ್ರಪತಿ ಯಾರು? ಆಯ್ಕೆ ಎ ಜವಾಹರ್ಲಾಲ್ ನೆಹರು, ಆಯ್ಕೆ ಬಿ ಸರ್ದಾರ್ ಪಟೇಲ್, ಕ್ಷಮಿಸಿ ಇದು ಸರ್ದಾರ್ ಆಗಿದೆ, ಇದು ಸರ್ದಾರ್ ಪಟೇಲ್, ಆಯ್ಕೆ ಸಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಆಯ್ಕೆ ಡಿ ಸರ್ವಪಲ್ಲಿ ರಾಧಾಕೃಷ್ಣನ್. ಇಲ್ಲಿ ಸರಿಯಾದ ಉತ್ತರ ಬಂದು ಆಯ್ಕೆ ಸಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಇವು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು 1950ರಲ್ಲಿ ಭಾರತದ ಮೊದಲ ರಾಷ್ಟ್ರಪತಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಇನ್ನು ಮುಂದಿನ ಪ್ರಶ್ನೆ ಮತ್ತು ಕೊನೆಯ ಪ್ರಶ್ನೆ ಬಂದು, ಭಾರತೀಯ ಸಂವಿಧಾನವು ಯಾವ ದೇಶದ ರೀತಿಯ ಪ್ರಭುತ್ವವನ್ನು ಹೊಂದಿದೆ? ಆಯ್ಕೆ ಎ ರಾಜಶಾಹಿ ಪ್ರಭುತ್ವ, ಆಯ್ಕೆ ಬಿ ಗಣರಾಜ್ಯ, ಆಯ್ಕೆ ಸಿ ಒಲಿಗಾರ್ಕಿ, ಆಯ್ಕೆ ಡಿ ಧರ್ಮಶಾಹಿ. ಇಲ್ಲಿ ಸರಿಯಾದ ಉತ್ತರ ಬಂದು ಆಯ್ಕೆ ಬಿ ಗಣರಾಜ್ಯ. ಭಾರತವು ಜನರೇ ಶಕ್ತಿಯ ಮೂಲ ಎಂದು ಗಣರಾಜ್ಯವನ್ನು ಅಳವಡಿಸಿಕೊಂಡಿದೆ.
ಇದು ಭಾರತೀಯ ಸಂವಿಧಾನದ ಪ್ರಮುಖ ಪ್ರಶ್ನೆಗಳನ್ನು ನೋಡಿದೆವು. ಒಟ್ಟು ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಸುಮಾರು 20 ಪ್ರಶ್ನೆಗಳನ್ನು ಈ ಸಂಚಿಕೆಯಲ್ಲಿ ಚರ್ಚಿಸಿದ್ದೇವೆ. ಹೀಗೆ ಸಂವಿಧಾನದ ಪ್ರಮುಖ ಪ್ರಶ್ನೋತ್ತರಗಳನ್ನು ಮುಂದಿನ ಸಂಚಿಕೆಯಲ್ಲೂ ಕೂಡ ನೋಡೋಣ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಮಾಹಿತಿಗಾಗಿ ನಿಮ್ಮ ಅಕಾಡೆಮಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಮತ್ತೆ ಭೇಟಿಯಾಗೋಣ.